ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೇಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಪಾರ್ಟ್ ಒನ್ ವಿಡಿಯೋ ಬಂದ್ಬಿಟ್ಟು ಶ್ರೀ ಸತ್ಯ ಶನೀಶ್ವರ ಸ್ವಾಮಿ ದೇವಸ್ಥಾನದ ಶನಿ ಮಹಾದೇವರ ದೇವಸ್ಥಾನ ಮತ್ತು ಅದರ ಸುತ್ತ ಇರುವ ನವಗ್ರಹಗಳ ವಿಡಿಯೋ ಆಗಿರುತ್ತೆ. ಇದು ಪಾರ್ಟ್ ಟೂ ವಿಡಿಯೋ ಆಗಿದೆ. ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವರಿದ್ದಾರಲ್ಲ, ಅದ್ರ ಕೆಳಗಡೆ ಒಂದು ಆಂಜನೇಯನ ದೇವಸ್ಥಾನ ಇದೆ. ಆ ದೇವಸ್ಥಾನದ ವಿಡಿಯೋ ಆಗಿರುತ್ತೆ ಪಾರ್ಟ್ ಟೂ ವಿಡಿಯೋ. ದಯವಿಟ್ಟು ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ, ಪಾರ್ಟ್ ಒನ್ ನೋಡಿಬಿಟ್ಟು ಆಮೇಲೆ ಪಾರ್ಟ್ ಟೂ ವಿಡಿಯೋ ನೋಡಿ. ಪಾರ್ಟ್ ಒನ್ ವಿಡಿಯೋಗೆ ಚೆನ್ನಾಗಿ ವ್ಯೂಸ್ ಬಂದಿದೆ, ಖುಷಿ ಆಗುತ್ತೆ. Thank you so much. ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋನ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ಹಾಗೆ ಪಾರ್ಟ್ ಟೂ ವಿಡಿಯೋಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪಂಚಮುಖಿ ಆಂಜನೇಯನ ಪುಟ್ಟ ವಿಗ್ರಹ ಇದೆ. ಇದರ ಮೇಲೆ ನೂರ ಅರವತ್ತೊಂದು ಅಡಿಯ ದೊಡ್ಡ ಆಂಜನೇಯ ಮೂರ್ತಿ ಇದೆ, ಆಯಿತಾ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ. ಬೆಳಗ್ಗೆ ಸಾಯಂಕಾಲ ಪೂಜೆ ನಡೆಯುತ್ತೆ. ಕ್ಲೋಸ್ ಮಾಡಲ್ಲ ದೇವಸ್ಥಾನನ. ಬನ್ನಿ ಎಲ್ಲರೂ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ಇಲ್ಲಿ ನಡೆಯುವ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ತುಪ್ಪ ದೀಪವನ್ನು ಬೆಳಗಿ ನಮ್ಮ ಇಷ್ಟಾರ್ಥವನ್ನು ದೇವರ ಮುಂದೆ ಹೇಳ್ಕೊಂಡ್ರೆ ಆ ಕೆಲಸ ಆಗುತ್ತಂತೆ, ನಮ್ಮ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗುತ್ತಂತೆ. ಸೊ ಇಲ್ಲೇ ತುಪ್ಪ ದೀಪ ಮಾರ್ತಾ ಇರ್ತಾರೆ, ನಾವು ತಗೋಬೋದು. ತಗೊಂಡು ದೇವರ ಮುಂದೆ ಬೆಳಗಿ ನಮ್ಮ ಆಸೆಗಳನ್ನ, ನಮ್ಮ ಗುರಿನ ದೇವರ ಹತ್ರ ಹೇಳ್ಕೊಂಡ್ರೆ ಆ ದೇವರು ಈಡೇರಿಸ್ತಾರಂತೆ. ಇದು ಇಲ್ಲಿನ ವಾಡಿಕೆ, ಪದ್ಧತಿ, ನಂಬಿಕೆ ಆಗಿರುತ್ತೆ. ಇನ್ನು ಆಂಜನೇಯ ಸ್ವಾಮಿಯ ಪಂಚಮುಖಿ ಅವತಾರವನ್ನು ಹೇಳಬೇಕು ಅಂದರೆ, ಪಂಚಮುಖಿ ಆಂಜನೇಯ ಯಾಕೆ ಈ ಅವತಾರವನ್ನು ಎತ್ತಿದರು ಅಂತ ಹೇಳಬೇಕು ಅಂದರೆ, ರಾಮಾಯಣದ ಕಥೆಯ ಪ್ರಕಾರ ಲಂಕಾ ಯುದ್ಧದ ಸಮಯದಲ್ಲಿ ರಾವಣನ ಸಹೋದರ ಅಹಿರಾವಣನು ತನ್ನ ಮಾಂತ್ರಿಕ ಶಕ್ತಿಯನ್ನು ಬಳಸಿಕೊಂಡು ಭಗವಾನ್ ರಾಮ ಮತ್ತು ಲಕ್ಷ್ಮಣರನ್ನು ಪ್ರಜ್ಞಾಹೀನಗೊಳಿಸಿ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಪಾತಾಳ ಲೋಕವನ್ನು ತಲುಪಿದ ನಂತರ ಅಹಿರಾವಣನು ಭಗವಾನ್ ರಾಮ್ ರಾಮ ಮತ್ತು ಲಕ್ಷ್ಮಣರನ್ನು ಒಂದು ಕೋಣೆಯಲ್ಲಿ ಇರಿಸಿದನು ಮತ್ತು ಅವರ ಐದು ದಿಕ್ಕುಗಳಲ್ಲಿ ಐದು ದೀಪಗಳನ್ನು ಬೆಳಗಿಸಿದನು. ಯಾಕೆಂದರೆ ಮಹಿರಾವಣನು ದೇವರಲ್ಲಿ ಒಂದು ವರವನ್ನು ಪಡೆದುಕೊಂಡಿರ್ತಾನೆ. ಅದು ಏನು ಅಂದರೆ, ಯಾರು ಮಹಿರಾವಣನನ್ನು ಕೊಲ್ಲಬೇಕಾಗುತ್ತದೆಯೋ ಅವರು ಏಕಕಾಲದಲ್ಲಿ ಐದು ದೀಪಗಳನ್ನು ಆರಿಸಿ ನಂತರ ಮಹಿರಾವಣನ ವಧೆ ಮಾಡಬೇಕಾಗುತ್ತದೆ. ಅವನಲ್ಲಿ ನಂಬಿಕೆ ಇತ್ತು, ಯಾರು ಒಂದೇ ಸರಿ ಐದು ದೀಪಗಳನ್ನು ಆರಿಸೋಕೆ ಸಾಧ್ಯ ಇಲ್ಲ, ಒಂದೇ ಕಾಲಕ್ಕೆ ಐದು ದೀಪಗಳನ್ನು ಆರಿಸೋಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ರಾಮ ಲಕ್ಷ್ಮಣರ ಸುತ್ತ, ಅವನ ಸುತ್ತ ಐದು ದೀಪಗಳನ್ನು ಹಚ್ಚಿಟ್ಟು ಪಾತಾಳ ಲೋಕದಲ್ಲಿ ಇರ್ತಾರೆ.
ಆಗ ರಾಮ ಲಕ್ಷ್ಮಣರನ್ನು ಹುಡುಕಿಕೊಂಡು ಹನುಮಂತನು ಪಾತಾಳ ಲೋಕಕ್ಕೆ ಹೋಗುತ್ತಾರೆ. ಮಹಿರಾವಣನನ್ನು ಕೊಲ್ಲಬೇಕಾದರೆ ಅವರನ್ನು ರಕ್ಷಿಸುತ್ತಿದ್ದ ಐದು ದೀಪಗಳಲ್ಲಿರುವ ಐದು ದೀಪಗಳನ್ನು ಏಕಕಾಲದಲ್ಲೇ ನಂದಿಸಬೇಕಾಗಿತ್ತು. ಈ ಸವಾಲನ್ನು ಎದುರಿಸಲು ಹನುಮಂತನು ತನ್ನ ಶಕ್ತಿಯನ್ನು ಕೇಂದ್ರೀಕರಿಸಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಅವತಾರವನ್ನು ಪಡೆದು ಹನುಮಂತನು ಏಕಕಾಲದಲ್ಲಿ ಐದು ದೀಪಗಳನ್ನು ನಂದಿಸಿ ಮಹಿರಾವಣನನ್ನು ಸಂಹರಿಸಿ ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಿದರು. ಹೀಗಾಗಿ ಆಂಜನೇಯ ಸ್ವಾಮಿಯು ಪಂಚಮುಖಿ ಆಂಜನೇಯ ಸ್ವಾಮಿಯ ಅವತಾರವನ್ನು ತಾಳಿದರು ಎಂದು ಹೇಳಲಾಗುತ್ತಿದೆ. ಹಾಗೆ ಪಂಚಮುಖಿ ಹನುಮಂತನ ಐದು ಮುಖಗಳು ವಿಭಿನ್ನ ದೇವತೆಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ನಿರ್ದಿಷ್ಟ ಶಕ್ತಿಯನ್ನು ಸೂಚಿಸುತ್ತದೆ. ಒಂದು ಹನುಮಾನ್ ಮುಖ ಪೂರ್ವ ದಿಕ್ಕು, ನರಸಿಂಹ ಮುಖ ದಕ್ಷಿಣ ದಿಕ್ಕು, ಗರುಡ ಮುಖ ಪಶ್ಚಿಮ ದಿಕ್ಕು, ವರಹ ಮುಖ ಉತ್ತರ ದಿಕ್ಕು, ಹಯಗ್ರೀವ ಮುಖ ಮೇಲ್ಮುಖ ಈಶಾನ್ಯ. ಪಂಚಮುಖಿ ಆಂಜನೇಯ ಸ್ವಾಮಿಯ ಆರಾಧನೆಯು ಭಕ್ತರಿಗೆ ಸರ್ವತೋಮುಖ ರಕ್ಷಣೆಯನ್ನು ಒದಗಿಸುತ್ತದೆ ಮತ್ತು ಜೀವನದ ವಿವಿಧ ಸಮಸ್ಯೆಗಳನ್ನು ಪರಿ ಪರಿಹರಿಸಲು ಸಹಾಯ ಮಾಡುತ್ತದೆ ಎಂದು ನಂಬಿಕೆ ಇದೆ. ಇದು ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಅವತಾರದ ಒಂದು ಪುಟ್ಟ ಕತೆ. ಈ ಕತೆ ಯಾರ್ಯಾರು ಕೇಳಿದ್ರು ಎಲ್ಲರಿಗೂ thank you so much. ಇನ್ನು ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ವಿಗ್ರಹದ ಬಗ್ಗೆ ಮಾತಾಡೋದಾದರೆ, ಈ ವಿಗ್ರಹದ ಕಾಮಗಾರಿಯು ಎರಡು ಸಾವಿರದ ಹದಿನಾಲ್ಕು ಅಕ್ಟೋಬರ್ನಲ್ಲಿ ಪ್ರಾರಂಭಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕೊನೆಗೊಂಡಿದೆ. ಮಠದ ಪೀಠಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಧನಂಜಯ ಗುರೂಜಿರವರ ಸಾರಥ್ಯದಲ್ಲಿ ಪ್ರಾರಂಭಗೊಂಡಿದೆ. ಈ ಕಾಮಗಾರಿಯ ಕೆಲಸದಲ್ಲಿ ತಮಿಳುನಾಡಿನ ಕುಂಭಕೋಣಂನ ಸುಮಾರು ಐವತ್ತು ಜನ ಶಿಲ್ಪಿಗಳು ಹಗಲು ರಾತ್ರಿ ಶ್ರಮ ಪಟ್ಟು ಎಂಟು ವರ್ಷಗಳ ಕಾಲ ಈ ಒಂದು ವಿಗ್ರಹವನ್ನು ಕಟ್ಟಿದ್ದಾರೆ. ಹಾಗೂ ವಿಗ್ರಹವು ನೂರ ಅರವತ್ತೊಂದು ಅಡಿ ಎತ್ತರವಿದ್ದು ಭೂಮಿಯಿಂದ ಸುಮಾರು ಐವತ್ತು ಅಡಿ ಆಳದಲ್ಲಿದೆ. ಮತ್ತು ವಿಗ್ರಹದ ಅಗಲ ನೂರ ಎಂಟು ಅಡಿ ಅಗಲವಿದ್ದು ಕಿರೀಟ ಭಾಗಕ್ಕೆ ಚಿನ್ನ, ಬೆಳ್ಳಿ, ತಾಮ್ರ ಹಾಗೂ ಸುಮಾರು ಕೆ ಜಿಗಳ ಗಟ್ಟಲೆ ಒಂದು ರು ನಾಣ್ಯವನ್ನು ಹಾಕಲಾಗಿದೆ ಎಂದು ಹೇಳಲಾಗ್ತಿದೆ. ಹಾಗೂ ವಿಶ್ವದಲ್ಲಿ ಎಲ್ಲಿಯೂ ಇಷ್ಟು ಎತ್ತರದ ಆಂಜನೇಯನ ವಿಗ್ರಹ ಇಲ್ಲವೇ ಇಲ್ವಂತೆ. ಇದು ಕೂಡ ಒಂದು ಹೆಮ್ಮೆಯ ವಿಷಯನೇ ಅಲ್ವಾ? ಹಾಗೆ ಸತ್ಯ ಶನೀಶ್ವರ ಸ್ವಾಮಿ ದೇವಸ್ಥಾನದ ಒಳಗೆ ಆಂಜನೇಯ ದಂಪತಿ ಮಂದಿರ ಅಂತ ಒಂದು ಪುಟ್ಟ ಗುಡಿ ಇದೆ. ಈ ಗುಡಿಯ ವಿಶೇಷ ಏನಂದರೆ, ಇಲ್ಲಿ ದಂಪತಿಗಳ ಸಮೇತ ಬಂದು ಜೋಡಿ ದೀಪ ಹಚ್ಚುತ್ತಾರೆ. ಕಾರಣ ಏನು ಅಂದರೆ, ಯಾರ ಸಂಸಾರದಲ್ಲಿ, ಯಾರ ಸಾಂಸಾರಿಕ ಜೀವನದಲ್ಲಿ ಮನಸ್ತಾಪ, ಬಿರುಕು, ಅನ್ಯೂನ್ಯತೆ ಇರಲ್ವೋ, ಸಂಸಾರದಲ್ಲಿ ಕಿರಿಕಿರಿ ಇರುತ್ತೋ ಅಂಥವರು ದಂಪತಿಗಳ ಸಮೇತ ಬಂದು ಇಲ್ಲಿ ಜೋಡಿ ದೀಪವನ್ನು ಬೆಳಗಿದ್ರೆ ಅವ್ರ ಸಾಂಸಾರಿಕ ಜೀವನ ಚೆನ್ನಾಗಿರುತ್ತಂತೆ. ಸೊ ಯಾರಿಗಾದರೂ ಈ ಥರ ಸಮಸ್ಯೆ ಇದ್ದರೆ ಒಂದು ಸಾರಿ ಬಂದು ಇಲ್ಲಿ ಜೋಡಿ ದೀಪವನ್ನು ಬೆಳಗಿ ನಿಮ್ಮ ಸಂಸಾರವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋನ ಕೊನೆವರೆಗೂ ನೋಡಿದ್ದರು ಎಲ್ಲರಿಗೂ thank you so much. ಹಾಗೆ ಲೈಕು, ಕಮೆಂಟು, ಹೈಪ್ನ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ thank you for watching. Bye bye.